R C ಬಿಗೆ ಬಂತು ಬಿಗ್ಗೆಸ್ಟ್ ಸ್ಯಾಡ್ ನ್ಯೂಸ್. ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ R C B fans shock ಆಗೋದು ಗ್ಯಾರಂಟಿ. ಮತ್ತು I P L twenty twenty six retention ಅಲ್ಲಿ ಒಂದು ಬಿಗ್ ಟ್ವಿಸ್ಟ್ ಇದೆ. ಈ ಒಂದು ಟ್ವಿಸ್ಟ್ ಬಗ್ಗೆ ಕೇಳಿದ್ರೆ ಪ್ರತಿಯೊಬ್ಬ I P L fans surprise ಆಗೋದು ಗ್ಯಾರಂಟಿ. ಸೊ ಹಾಗಾದ್ರೆ ಇವತ್ತಿನ ಏನೆಲ್ಲ ಅಪ್ಡೇಟ್ಸ್ ಇದ್ದಾವೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ನ ಪ್ರತಿಯೊಂದು ಅಪ್ಡೇಟ್ ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬ I P L fans ಈಗಲೇ ಚಾನಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, I P L twenty twenty six retention deadline date ಅದು ನವೆಂಬರ್ ಹದಿನೈದು ಮತ್ತು ಸಾಯಂಕಾಲ ಐದು ಗಂಟೆಗೆ ನಮಗೆ ಎಲ್ಲಾ ಟೀಮ್ದು ರಿಟೆನ್ಷನ್ ಮತ್ತು ಟ್ರೇಡ್ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಆದ್ರೆ ಆಕ್ಚುಲಿ ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಒಂದು ಬಿಗ್ ಟ್ವಿಸ್ಟ್ ಅನ್ನು ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಯಾವುದೇ ಕಾರಣಕ್ಕೂ ಟಿಲ್ ಅಂದ್ರೆ ನವೆಂಬರ್ ಹದಿನೈದು ಐದು ಗಂಟೆ ಒಳಗಡೆ ಯಾವುದೇ ರೀತಿಯಾದ ರಿಟೆನ್ಷನ್ ಆಗಲಿ ಮತ್ತು ಟ್ರೇಡ್ ಬಗ್ಗೆ ಇನ್ಫಾರ್ಮೇಶನ್ ಆಗಲಿ ಯಾವುದೇ ರೀತಿಯಾದ ಲೀಕ್ ಆಗೋಕೆ ಬಿಡಲ್ಲ. ನಾವು ಬರೋಬ್ಬರಿ ನವೆಂಬರ್ ಹದಿನೈದು ಐದು ಗಂಟೆ ಅಂದ್ರೆ India versus South Africa test match ಇದೆ, ಡೇಟು ಟೆಸ್ಟ್ ಇರುತ್ತೆ. ಅವತ್ತಿನ ದಿನ ಆ ಒಂದು ಟೆಸ್ಟ್ ಕಂಪ್ಲೀಟ್ ಆದ ಮೇಲೆ ಅಫಿಷಿಯಲ್ ಆಗಿ ನಾವು ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಅಲ್ಲಿ ನಾವು ಖುದ್ದಾಗಿ ಎಲ್ಲಾ ಟೀಮ್ದು ರಿಟೆನ್ಷನ್ ಮತ್ತು ಟ್ರೇಡ್ ಬಗ್ಗೆ information one and only Star Sports network ಅಲ್ಲಿ ಮಾತ್ರ ನಾವು ಅಫಿಷಿಯಲ್ ಆಗಿ ಬಿಡ್ತೀವಿ ಅಂತೇಳಿ ಅವರು ಖುದ್ದಾಗಿ ಓಪನ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅಂದ್ರೆ ಯಾಕಪ್ಪ ಅಂದ್ರೆ ಪ್ರತಿಯೊಂದು I P L retention ಅಲ್ಲೂ ನಮಗೆ ಒಂದು ಕೆಲವೊಂದು ಅಪ್ಡೇಟ್ಸ್ ಇನ್ಫಾರ್ಮೇಶನ್ ಸಿಗ್ತಾ ಇದ್ವು. ಬಟ್ this time ಆ ತರ ಆಗಕ್ಕೆ ಬಿಡಲ್ಲ. ಖುದ್ದಾಗಿ ನಾವು one and only Star Sports network ಮಾತ್ರ ನಾವು ಅಫಿಷಿಯಲ್ ಆಗಿ ರಿಲೀಸ್ ಮಾಡ್ತೀವಿ ಅಂತೇಳಿ ಅವರು ಖುದ್ದಾಗಿ ಓಪನ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅಂದ್ರೆ ಇದರ ಪ್ರಕಾರ ಐದರಿಂದ ಮೇ ಬಿ ಅರೌಂಡ್ ಒಂದು ಆರು ಅಥವಾ ಆರೂವರೆ ಈ ಟೈಮಲ್ಲಿ ನಮಗೆ ಅಫಿಷಿಯಲ್ ಆಗಿ ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ನಮಗೆ ಖುದ್ದಾಗಿ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಬಟ್ ಏನಪ್ಪ ಅಂದ್ರೆ ಈ ಒಂದು ರೈಟ್ಸ್ ನ ಸ್ಟಾರ್ ಸ್ಪೋರ್ಟ್ಸ್ ಗ್ರಾಬ್ ಮಾಡಿದರೆ ಯಾವುದೇ ಕಾರಣಕ್ಕೂ ಅಡ್ವಾನ್ಸ್ ಆಗಿ ಅಪ್ಡೇಟ್ಸ್ ಲೀಕ್ ಆಗಬಾರ್ದು ಅಂತೇಳಿ ಆ ಒಂದು ಬಂದೋಬಸ್ತು ಮಾಡ್ತಾ ಇದ್ದಾರೆ. ಆ ಒಂದು ಎಕ್ಸೈಟ್ ಎಕ್ಸೈಟ್ಮೆಂಟ್ ಯಾವುದೇ ಕಾರಣಕ್ಕೂ ಫ್ಯಾನ್ಸ್ ಹತ್ರ ಹೋಗ್ಲೇಬಾರ್ದು, ಅವರು ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಅಲ್ಲಿ ನೋಡ್ಲೇಬೇಕಂತೇಳಿ ಅವರು ಈಗ ಬಂದೋಬಸ್ತು ಮಾಡಿದ್ದಾರೆ. ಸೊ ಅದು ಏನೇ ಬಿಗಿ ಬಂದೋಬಸ್ತು ಮಾಡಿದ್ರು ನಮಗೆ ಡೆಫಿನೆಟ್ ಆಗಿ ಬಿಫೋರ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾಡೋಕ್ಕಿಂತ ಮುಂಚೆ ನಮಗೆ ಅಪ್ಡೇಟ್ಸ್ ಗೊತ್ತಾಗ್ತವೆ. ಸೊ ಆ ಒಂದು ಅಪ್ಡೇಟ್ಸ್ ಡೆಫಿನೆಟ್ ಆಗಿ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸ್ಗೆ ಶೇರ್ ಮಾಡೋದು ನನ್ನ ಜವಾಬ್ದಾರಿ. ಸೊ ಪ್ರತಿಯೊಬ್ಬ I P L fans ರೆಡಿ ಇದ್ದೀರಲ್ವಾ? ಸೊ ಡೆಫಿನೆಟ್ಲಿ ಪಕ್ಕ ಬಿಗ್ ಬಿಗ್ ಅಪ್ಡೇಟ್ಸ್ ಲೀಕ್ ಆಗ್ತವೆ. ಅದು ಏನೇ ಇನ್ಫಾರ್ಮೇಶನ್ ಅಪ್ಡೇಟ್ಸ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಡ್ವಾನ್ಸ್ ಆಗಿ ಪೋಸ್ಟ್ ಮಾಡ್ತೀನಿ. ಸೊ ಈಗಲೇ ಪ್ರತಿಯೊಬ್ಬ I P L fans ಬೇಗ ಬೇಗ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ I P L fans ಈಗಲೇ ಜಾಯ್ನ್ ಆಗಿ. ಅಡ್ವಾನ್ಸ್ ಆಗಿ ಅಪ್ಡೇಟ್ಸ್ ಬೇಕಪ್ಪ ಅಂತ ಹೇಳಿದ್ರಪ್ಪ ಅಂದ್ರೆ, next update R C B fans ಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ ಇದು. ಏನಪ್ಪಾ ಅಂದ್ರೆ, ಆರ್ ಸಿ ಬಿಯ ಕ್ಯಾಪ್ಟನ್ ರಜತ್ ಪಾಟಿದಾರ್ಗೆ ಒಂದು ಬಿಗ್ಗೆಸ್ಟ್ ಸೆಟ್ ಬ್ಯಾಕ್. ಏನಪ್ಪಾ ಅಂದ್ರೆ, rajat patidar ಬರೋಬ್ಬರಿ ಕ್ರಿಕೆಟ್ ಇಂದ ನಾಲ್ಕು ತಿಂಗಳ ರೂಲ್ಡ್ ಔಟ್ ಆಗಿದ್ದಾರೆ ಇಂಜುರಿ ಇಂದ. ಸೊ ನಾಲ್ಕು ತಿಂಗಳಂದ್ರೆ ಡೆಫಿನೆಟ್ ಆಗಿ December, January, February, March. So ನಾಲ್ಕು ತಿಂಗಳ ಕ್ರಿಕೆಟ್ ಇಂದ ಔಟ್ ಆಗಿದ್ದಾರೆ. ಅಂದ್ರೆ before just I P L twenty twenty six start ಆಗೋ ಮುಂಚೆ ಇವರು ರಿಕವರಿ ಆಗಬಹುದು. ಬೈ ಚಾನ್ಸ್ ಇವರು ಅಷ್ಟೊತ್ತಿಗೆ ರಿಕವರ್ ಆಗಿಲ್ಲಪ್ಪ ಅಂದ್ರೆ ಡೆಫಿನೆಟ್ ಆಗಿ I P L twenty twenty six miss ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ ಅಂತೇಳಿ ರಿಪೋರ್ಟ್ಸ್ ಇದ್ದಾವೆ. If suppose Rajat Patidar next I P L twenty twenty six ಇಂಜುರಿಯಿಂದ miss ಆದ್ರೆ ಆರ್ ಸಿ ಬಿಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ ಆಗುತ್ತೆ. Last I P L twenty twenty five ಅಲ್ಲಿ ಆಸ್ ಎ ಕ್ಯಾಪ್ಟನ್ ಆಗಿ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಬಟ್ ಈ ಟೈಮು ಒಂಥರ ಕೆರಿಯರ್ ಪೀಕ್ ಇರುವಂತ ಟೈಮ್ ಅಲ್ಲಿ ರಜತ್ ಪಾಟಿದಾರ್ಗೆ ಇಂಜುರಿ ಆಗಿದ್ರೆ ಡೆಫಿನೆಟ್ ಆಗಿ ಅದು ಮಾತ್ರ biggest set back. So hope ಮಾಡಮ ರಜಾತ್ ಆ ಒಂದು I P L twenty twenty six start ಆಗೋ ಮುಂಚೆ ಫುಲ್ ಫಿಟ್ ಆಗ್ಲಿ ಅಂತೇಳಿ. ಬಟ್ ರಿಪೋರ್ಟ್ ಏನಪ್ಪ ಅಂದ್ರೆ ಬರೋಬ್ಬರಿ ನಾಲ್ಕಲ್ಲ, ಸೊ ನಾಲ್ಕು ತಿಂಗಳಿಂದ ನಾಲ್ಕು ತಿಂಗಳಿಗಿಂತ ಜಾಸ್ತಿ ಹೊತ್ತು ಇವರಿಗೆ ಟೈಮ್ ತಗೋತೆ ಆ ಒಂದು ಇಂಜುರಿಯಿಂದ ರಿಕವರ್ ಆಗೋಕೆ ಅಂತೇಳಿ ಅಪ್ಡೇಟ್ಸ್ ಇದ್ದಾವೆ. So R C B management ಯಾವುದೇ ಕಾರಣಕ್ಕೂ ಪ್ಲಾನ್ ಬಿ ನ ರೆಡಿ ಮಾಡಬೇಕಾಗುತ್ತೆ. ರಜಾತ್ ಏನಾದ್ರು ಮಿಸ್ ಆದ್ರಪ್ಪ ಅಂದ್ರೆ ಡೆಫಿನೆಟ್ ಆಗಿ ಆ ಒಂದು ಮಿನಿ ಆಕ್ಷನ್ ಒಂದು ಬಿಗ್ ಪ್ಲೇಯರ್ ನ ಬೈ ಮಾಡೋಕೆ. ಬಟ್ ನನ್ನ ಪ್ರಕಾರ ಈಗ ರಜಾತ್ ಆಲ್ಮೋಸ್ಟ್ ಒಂದು thirty two thirty three thirty three age ಆಗ್ತಾ ಬರ್ತದೆ. ಡೆಫಿನೆಟ್ ಆಗಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಜಾಸ್ತಿ ಇವ್ರ ಮೇಲೆ ಡಿಪೆಂಡ್ ಆಗಕ್ಕೆ ಬರಲ್ಲ. ಸೊ ಏನಾದ್ರು ಟ್ರೇಡ್ ಆಪ್ಷನ್ ಇದೆಯಪ್ಪ ಅಂದ್ರೆ ಅಲ್ಲಿ ಲೈಕ್ ಯಶಸ್ವಿ ಜೈಸ್ವಾಲ್ ಅಂತ ಪ್ಲೇಯರ್ಗೆ ಟ್ರೇಡ್ ಮಾಡಿದ್ರಪ್ಪ ಅಂದ್ರೆ ಆರ್ ಸಿ ಬಿಗೆ ಒಂದು ಒಳ್ಳೆ ಫ್ಯೂಚರ್ ಇರುತ್ತೆ. ಬಟ್ ನೋಡಬೇಕು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಯಾವ ರೀತಿ ನಿರ್ಧಾರ ಮಾಡುತ್ತೆ rajat patidar ಅವರ ಮೇಲೆ ಅಂತೇಳಿ. ಬಟ್ ಆಸ್ ಪರ್ ನಾವು rajat patidar ಬರೋಬ್ಬರಿ ನಾಲ್ಕು ತಿಂಗಳ ಕ್ರಿಕೆಟ್ ಇಂದ ಔಟ್ ಆಗಿದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನೀವೇನಂತೀರಾ? If suppose Rajat Patidar next I P L twenty twenty six ಅಲ್ಲಿ ಇಂಜುರಿಯಿಂದ ಔಟ್ ಆದ್ರೆ ಅವರ ಪ್ಲೇಸ್ಗೆ ಯಾರನ್ನು ಬೈ ಮಾಡಬೇಕು ನೆಕ್ಸ್ಟ್ ಮಿನಿ ಆಕ್ಷನ್ ಅಥವಾ R C B management trade option ಇದ್ರಪ್ಪ ಅಂದ್ರೆ ಯಾರಿಗೆ ಟ್ರೇಡ್ ಮಾಡಬೇಕು? ಬಟ್ ನನ್ನ ಪ್ರಕಾರ ಯಶಸ್ವಿ ಜೈಸ್ವಾಲ್ ಒಂದು ಬೆಸ್ಟ್ ಪಿಕ್ ಆಗುತ್ತೆ. ಬಟ್ ಗೊತ್ತಿಲ್ಲ, Jaiswal next I P L twenty twenty six ಅಲ್ಲಿ ಆರ್ ಆರ್ ಪರ ಕ್ಯಾಪ್ಟನ್ಸಿ ಮಾಡಿದ್ರೆ ಅದು ಇಂಪಾಸಿಬಲ್ ಟ್ರೇಡ್ ಮಾಡೋಕೆ.
If suppose Jaiswal R R team ಅಲ್ಲಿ ನೆಕ್ಸ್ಟ್ ವರ್ಷ ಕ್ಯಾಪ್ಟನ್ಸಿ ಮಾಡಿಲ್ಲಪ್ಪ ಅಂದ್ರೆ there is A possibility. ಯಾಕಂದ್ರೆ ಜೈಸ್ವಾಲ್ ರೀಸೆಂಟ್ ಆಗಿ ಕ್ಯಾಪ್ಟನ್ಸಿ ಬೇಕು ಅಂತೇಳಿ ಅವರೇ ಖುದ್ದಾಗಿ ಒಂದು ಪಾಡ್ಕಾಸ್ಟ್ ಹೇಳಿದರೆ, ಈ ಟೈಮಲ್ಲಿ ಆರ್ ಆರ್ ಮ್ಯಾನೇಜ್ಮೆಂಟ್ ಕ್ಯಾಪ್ಟನ್ಸಿ ಕೊಟ್ಟಿಲ್ಲಪ್ಪ ಅಂದ್ರೆ ಡೆಫಿನೆಟ್ ಆಗಿ ಟ್ರೇಡ್ ಆಗುವಂತಹ ಚಾನ್ಸ್ ಇರುತ್ತೆ. ಬೈ ಚಾನ್ಸ್ ಈ ವರ್ಷ ಮಿಸ್ ಆದ್ರಪ್ಪ ಅಂದ್ರೆ R C B management ಫ್ಯೂಚರ್ಗೋಸ್ಕರ next I P L twenty twenty seven ಆ ಟೈಮಲ್ಲಿ ಜೈಸ್ವಾಲ್ಗೆ ಟ್ರೇಡ್ ಮಾಡಲೇಬೇಕಾಗುತ್ತೆ. ಬಟ್ ಈ ಟೈಮಲ್ಲಿ ಅಂದ್ರೆ rajat patidar ಈ ವರ್ಷ if suppose miss ಆದ್ರೆ ಅವರ ಪ್ಲಾನ್ಸ್ ಏನು ಅಂತೇಳಿ R C B management ಯಾವ ರೀತಿ ನಿರ್ಧಾರ ಮಾಡುತ್ತೆ, ಅದು ಬಿಗ್ಗೆಸ್ಟ್ ಪಾಯಿಂಟ್. ಬಟ್ ನೋಡಮ್ಮ ಮುಂದೆ ಯಾವ ರೀತಿ ಬರುತ್ತೆ rajat patidar ಅವರ ಅಪ್ಡೇಟ್ ಅಂತೇಳಿ. ಸೊ ಇದು ಸದ್ಯ ಇರುವಂತಹ ಆರ್ ಸಿ ಬಿಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್. rajat patidar ಬರೋಬ್ಬರಿ ನಾಲ್ಕು ತಿಂಗಳ ಕ್ರಿಕೆಟ್ ಇಂದ ಔಟ್ ಆಗಿದ್ದಾರೆ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನಾದರೂ ಡೌಟ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.